ಸಹೋದರ, ಆ ದುಷ್ಟ ಇಂದ್ರಜಿತುವಿನ ಸಂಹಾರವಾಯಿತು.
ಲಕ್ಷ್ಮಣ, ಭಲೆ ಲಕ್ಷ್ಮಣ ಭಲೆ, ನನಗೆ ಬಹಳ ಸಂತೋಷವಾಗುತ್ತಿದೆ. ನೀನು ದುಷ್ಕರವಾದ ಕಾರ್ಯವನ್ನೇ ಮಾಡಿರುವೆ. ಆ ರಾವಣ ಪುತ್ರನ ವಧೆಯಿಂದ ನಾವು ನಿರ್ಣಾಯಕ ಜಯಕ್ಕೆ ಬಹಳ ಹತ್ತಿರವಾಗಿದ್ದೇವೆಂದೇ ಅರ್ಥ. ಲಕ್ಷ್ಮಣ, ಈ ನಿನ್ನ ಮಹಾಸಾಹಸದಿಂದ ನೀನು ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷ ಉಂಟು ಮಾಡಿರುವೆ. ನಮ್ಮ ವಾನರ ಸೈನಿಕರನ್ನು ರಕ್ಷಿಸಿರುವೆ.
ಹೌದು ರಾಮಚಂದ್ರ, ನಿನ್ನ ಮಾತು ಅಕ್ಷರಶಃ ಸತ್ಯ. ಇಲ್ಲಿಯವರೆಗೂ ನಡೆದ ಯುದ್ಧದಲ್ಲಿ ನಮಗೆ ಅತ್ಯಂತ ಕಾಟ ಕೊಟ್ಟವನು ಆ ಇಂದ್ರಜಿತು. ಅವನನ್ನು ಸಂಹಾರ ಮಾಡಿದ ಲಕ್ಷ್ಮಣ ನಮ್ಮೆಲ್ಲರ ಆತಂಕವನ್ನು ದೂರ ಮಾಡಿದ್ದಾನೆ.
ತನ್ನ ಕಡೆಯ ಕೊನೆಯ ವೀರನಾದ ಆ ಇಂದ್ರಜಿತುವಿನ ಮರಣದಿಂದ ಆ ರಾವಣನು ಮಡಿದನೆಂದು ನಾನು ಭಾವಿಸುತ್ತೇನೆ. ಏಕೆಂದರೆ ಆ ರಾವಣ ತನ್ನ ಪುತ್ರನ ಮೇಲೆ ಅತ್ಯಂತ ಭರವಸೆ ಇರಿಸಿಕೊಂಡಿದ್ದ. ಲಕ್ಷ್ಮಣ, ನೀನು ಆ ರಾವಣನ ಬಲದೋಳನ್ನೇ ಕತ್ತರಿಸಿರುವೆ.
ಸಹೋದರ, ಈ ಕಾರ್ಯ ನನ್ನಿಂದಾಯಿತೆಂದು ನಾನು ಹೆಮ್ಮೆ ಪಡಲಾರೆ. ನಿನ್ನ ಅನುಗ್ರಹ, ವಿಭೀಷಣ ನೀಡಿದ ಸಮಯೋಚಿತವಾದ ಸಲಹೆ, ಎಲ್ಲ ಮಿತ್ರರು ಹಾಗೂ ಸಮಸ್ತ ವಾನರ ವೀರರ ನೆರವಿನಿಂದ ಈ ಕಾರ್ಯ ಸಾಧನೆಯಾಯಿತು.
ಭಲೆ ಲಕ್ಷ್ಮಣ, ವೀರನಾದವನಲ್ಲಿ ಈ ವಿನಯ ಗುಣವೇ ಭೂಷಣ. ಈಗ ನನಗೆ ನಿರಾಳವಾಗಿದೆ. ಈ ಕಾರ್ಯದಲ್ಲಿ ಎಲ್ಲರೂ ನೆರವಾಗಿದ್ದಾರೆ. ಇನ್ನು ಉಳಿದಿರುವ ಏಕೈಕ ಶತ್ರುವಾದ ರಾವಣನನ್ನು ಸಂಹರಿಸುವುದರಲ್ಲಿ ನಮಗೆ ಕಷ್ಟವಾಗುವುದಿಲ್ಲವೆಂದು ನನಗೆ ನಂಬಿಕೆ ಇದೆ.
ಹೌದು ರಾಮಚಂದ್ರ, ಇನ್ನುಳಿದಿರುವುದು ಆ ರಾವಣನೊಬ್ಬನೇ. ಅವನು ಈಗ ರಣರಂಗಕ್ಕೆ ಬರಲೇಬೇಕು.
ಬರುತ್ತಾನೆ ಸುಗ್ರೀವ, ಬಂದೇ ಬರುತ್ತಾನೆ. ಪುತ್ರನ ಮರಣ ವಾರ್ತೆಯನ್ನು ತಿಳಿದ ತಕ್ಷಣ ಅವನು ದೊಡ್ಡ ಸೈನ್ಯದೊಂದಿಗೆ ಖಂಡಿತ ಬರುತ್ತಾನೆ. ಅವನನ್ನು ಅವನ ಪರಿವಾರ ಸಹಿತ ನಾನೇ ಸಂಹರಿಸುತ್ತೇನೆ. ನೀವೆಲ್ಲ ಜೊತೆ ಇರುವಾಗ ಆ ಕಾರ್ಯದಲ್ಲಿ ನಾನು ಖಂಡಿತ ಸಫಲವಾಗುತ್ತೇನೆ.
ಪ್ರಣಾಮಗಳು ಮಹಾಪ್ರಭು.
ದೂತ, ನೀನು ಯುದ್ಧರಂಗದಿಂದ ಬರುತ್ತಿರುವೆಯಾ?
ಹೌದು ಪ್ರಭು.
ನನ್ನ ಪುತ್ರನ ವಿಜಯದ ವಾರ್ತೆಯನ್ನು ತಂದಿರುವೆಯಾ?
ಇಲ್ಲ ಪ್ರಭು.
ಏಕೆ ಅಲ್ಲಿ ಯುದ್ಧ ನಡೆಯುತ್ತಿಲ್ಲವೇ?
ಇಲ್ಲ ಪ್ರಭು, ಯುದ್ಧ ನಡೆಯುತ್ತಿಲ್ಲ.
ಯುದ್ಧ ನಡೆಯುತ್ತಿಲ್ಲವೆಂದರೆ ಲಕ್ಷ್ಮಣನು ಪರಾಭವಗೊಂಡಿರಬೇಕು.
ಇಲ್ಲ ಪ್ರಭು, ಲಕ್ಷ್ಮಣ ಪರಾಭವಗೊಂಡಿಲ್ಲ. ಆದರೆ
ಆದರೆ ಏನು? ಅಲ್ಲಿ ಏನು ನಡೆಯಿತೆಂದು ಬೇಗ ಹೇಳು.
ಪ್ರಭು, ಅದು ಅದು
ದೂತ, ನನ್ನ ತಾಳ್ಮೆಯನ್ನು ಕೆಣಕಬೇಡ. ರಣರಂಗದಲ್ಲಿ ಏನಾಯಿತೆಂದು ನಿರ್ಭಯವಾಗಿ ಹೇಳು.
ಪ್ರಭು, ಮಹಾವೀರನಾದ ಇಂದ್ರಜಿತು ವೀರಾವೇಶದಿಂದ ಹೋರಾಡುತ್ತಿದ್ದರು. ಲಕ್ಷ್ಮಣನಿಗೆ ಸರಿಸಮವಾಗಿ ಹೋರಾಡುತ್ತಿದ್ದರು. ವಾನರ ಸೈನಿಕರನ್ನು ತಮ್ಮ ಚಾತುರ್ಯದಿಂದ ಧೂಳುಪಟ ಮಾಡುತ್ತಿದ್ದರು. ಕಡೆಗೆ
ಅದೇನಾಯ್ತೆಂದು ಬೇಗ ಹೇಳು.
ಪ್ರಭು, ಲಕ್ಷ್ಮಣನ ಹೊಳೆ ಹೊಳೆಯುವ ಒಂದು ದಿವ್ಯಾಸ್ತ್ರ ಮಿಂಚಿನ ವೇಗದಲ್ಲಿ ಬಂದು ನಿಮ್ಮ ಪುತ್ರನ ನಿಮ್ಮ ಪುತ್ರನ ಶಿರಚ್ಛೇದವನ್ನು ಮಾಡಿಬಿಟ್ಟಿತು ಪ್ರಭು, ಶಿರಚ್ಛೇದವನ್ನು ಮಾಡಿಬಿಟ್ಟಿತು.
ಇಲ್ಲ, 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 ನಾನಿದನ್ನು ನಂಬುವುದಿಲ್ಲ. ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಇಂದ್ರನನ್ನೇ ಗೆದ್ದ ನನ್ನ ಪುತ್ರ ಇಂದ್ರಜಿತು ಸಾಮಾನ್ಯ ಮಾನವನಾದ ಲಕ್ಷ್ಮಣನಿಂದ ಸಾಯುವುದೇ? ಸಾಧ್ಯವಿಲ್ಲ. ನಾನಿದನ್ನು ನಂಬುವುದಿಲ್ಲ, ನಾನಿದನ್ನು ನಂಬುವುದಿಲ್ಲ.
ನಂಬಲೇಬೇಕಾಗಿದೆ ಪ್ರಭು, ಇದು ಸತ್ಯ. ಯುವರಾಜರ ಅವಸಾನವಾಗಿ ಹೋಯಿತು. ಈ ದುಃಖದ ವಾರ್ತೆಯನ್ನು ಹೇಳುವ ದುರಾದೃಷ್ಟ ನನ್ನದಾಯಿತು ಪ್ರಭು, ನನ್ನದಾಯಿತು. ನನ್ನನ್ನು ಕ್ಷಮಿಸಿಬಿಡಿ ಮಹಾಪ್ರಭು, ಕ್ಷಮಿಸಿಬಿಡಿ.
ನನ್ನ ವೀರ ಪುತ್ರ ಹತನಾದನೆ. ವೀರಾಧಿ ವೀರ ರಾಕ್ಷಸ ಕುಲಭೂಷಣನಾದ ಮೇಘನಾದ ಹತನಾದನೆ. ಇಂದ್ರನನ್ನೇ ಗೆದ್ದು ಇಂದ್ರಜಿತು ಎಂದು ಲೋಕವಿಖ್ಯಾತನಾಗಿದ್ದ ನನ್ನ ಪುತ್ರ ಒಬ್ಬ ಸಾಮಾನ್ಯ ಮಾನವನ ಬಾಣಕ್ಕೆ ಗುರಿಯಾದನೆ. ಅಯ್ಯೋ ಅಯ್ಯೋ ಪುತ್ರ, ನಾನು ನಿನ್ನನ್ನೇ ನಂಬಿದ್ದೇನೆಂದು ನಿನಗೆ ಗೊತ್ತಿರಲಿಲ್ಲವೇ? ಈ ನರವಾನರರ ಮೇಲೆ ವಿಜಯ ಸಾಧಿಸಲು ನಿನಗೊಬ್ಬನಿಗೆ ಸಾಧ್ಯವೆಂದು ನಾನು ಕಾತರದಿಂದ ಕಾಯುತ್ತಿದ್ದೇನೆಂದು ನಿನಗೆ ತಿಳಿಯಲಿಲ್ಲವೇ ಪುತ್ರ? ಏಕೆ ಏಕೆ ಹೀಗೆ ಮಾಡಿದೆ? ನಿನ್ನ ಕಾರ್ಯ ಪೂರ್ಣ ಮಾಡದೆ ಏಕೆ ಹೊರಟು ಹೋದೆ? ಏಕೆ ಹೊರಟು ಹೋದೆ?
ಈ ಕಾರ್ಯ ಎಷ್ಟು ಬೇಗ ಆಗುವುದು ಅಷ್ಟು ಒಳ್ಳೆಯದು. ಅಷ್ಟು ಬೇಗ ಅತ್ತಿಗೆಯ ದುಃಖ, ನಮ್ಮೆಲ್ಲರ ದುಃಖ ಅಂತ್ಯವಾಗುತ್ತದೆ.
ಪ್ರಿಯ ಸೋದರ, ವಿಜಯ ಸಂಭ್ರಮದಲ್ಲಿ ನಿನಗೆ ಆಗಿರುವ ಗಾಯಗಳ ಬಗ್ಗೆ ನಾನು ಯೋಚಿಸಲೇ ಇಲ್ಲ. ನಿನಗೆ ವಿಶ್ರಾಂತಿ ಮತ್ತೆ ಚಿಕಿತ್ಸೆ ಅಗತ್ಯವಿದೆ. ಸುಷೇಣ,
ಅಪ್ಪಣೆ ಮಾಡಿ ಪ್ರಭು.
ಸುಷೇಣ, ಬಾಣಗಳಿಂದ ಗಾಯಗೊಂಡಿರುವ ನನ್ನ ಸೋದರನಿಗೆ ಚಿಕಿತ್ಸೆ ಆಗಬೇಕು, ತಕ್ಕ ಉಪಚಾರ ದೊರೆಯಬೇಕು.
ಖಂಡಿತ ದೊರೆಯುತ್ತದೆ. ಕೂಡಲೇ ಚಿಕಿತ್ಸೆಯ ವ್ಯವಸ್ಥೆ ಮಾಡುತ್ತೇನೆ.
ಲಕ್ಷ್ಮಣ ಮಾತ್ರವಲ್ಲ ಸುಷೇಣ, ವಾನರ ಸೈನ್ಯದಲ್ಲಿ ಗಾಯಗೊಂಡಿರುವ ಎಲ್ಲರಿಗೂ ಸೂಕ್ತ ಚಿಕಿತ್ಸೆ ಆಗಬೇಕು.
ಹಾಗೇ ಆಗಲಿ ಪ್ರಭು. ನನ್ನಲ್ಲಿರುವ ದಿವ್ಯ ಔಷಧಿ ಆ ಕೆಲಸ ಮಾಡುತ್ತದೆ. ಲಕ್ಷ್ಮಣ,
ನಾನು ಆ ಮೃತ್ಯು ದೇವತೆಯಾದ ಯಮನನ್ನೇ ಜಯಿಸಿದೆ. ಅವನಿಗಿಂತ ನಾನೇ ಮೇಲು ಎಂದು ಬೀಗುತ್ತಿದ್ದೆ. ಆದರೆ ಹೀಗೇನಾಯಿತು? ನನಗಿಂತ ಅವನೇ ಮೇಲಾದ. ನನ್ನ ವೀರಾದಿ ವೀರ ಪುತ್ರ ಇಂದ್ರಜಿತುವನ್ನು ತನ್ನ ಬಳಿಗೆ ಕರೆದುಕೊಂಡು ನನ್ನ ಮೇಲೆ ತನ್ನ ಸೋಲಿನ ಸೇಡನ್ನು ತೀರಿಸಿಕೊಂಡ. ಮೇಘನಾದ, ಏಕೆ ಹೀಗೆ ಮಾಡಿದೆ? ನನ್ನ ಅನೇಕ ರಾಕ್ಷಸ ವೀರರು ಹತರಾದಾಗಲೂ ನಾನು ಇಷ್ಟು ಚಿಂತಿಸಲಿಲ್ಲ ಕುಮಾರ. ನನ್ನ ಪ್ರಿಯ ಸೋದರ ಕುಂಭಕರ್ಣ ಹತನಾದಾಗಲೂ ನಾನು ಇಷ್ಟು ದುಃಖಿಸಲಿಲ್ಲ. ನಮ್ಮ ಅಪಾರ ರಾಕ್ಷಸ ಸೈನ್ಯ ನಾಶವಾದರೂ ಲೆಕ್ಕಿಸಲಿಲ್ಲ. ಏಕೆ ಗೊತ್ತೇ? ಏಕೆ ಗೊತ್ತೇ? ನೀನೊಬ್ಬನೇ ನೀನೊಬ್ಬನೇ ಇವರೆಲ್ಲರ ಸೇಡಿನ ಪ್ರತೀಕಾರವನ್ನು
ತೀರಿಸಿಕೊಳ್ಳಬಲ್ಲೆ
ಎಂಬ ನಂಬಿಕೆಯಿಂದ ಈ ರಾವಣೇಶ್ವರನ ವಿಜಯ ಧ್ವಜವನ್ನು
ಎತ್ತಿ ಹಿಡಿಯಬಲ್ಲೆ ಎಂಬ ಭರವಸೆಯಿಂದ.
ಈಗೇನಾಯಿತು ಈಗೇನಾಯಿತು ಕುಮಾರ? ನನ್ನ ನಂಬಿಕೆ ಭರವಸೆಗಳೆಲ್ಲ ಹುಸಿಯಾದವು, ಎಲ್ಲ ಹುಸಿಯಾದವು. ಇದು ಇದು ನಿನಗೆ ನ್ಯಾಯವೇ? ಹೇಳು ಕುಮಾರ, ಇದು ನಿನಗೆ ನ್ಯಾಯವೇ? ಇದು ನಿನಗೆ ನ್ಯಾಯವೇ?
ಸೀತೆ, ನಾವು ನಿರೀಕ್ಷಿಸುತ್ತಿದ್ದ ಸಂತೋಷದ ವಾರ್ತೆ ರಣರಂಗದಿಂದ ಬಂದಿದೆ.
ಅಂದರೆ ಆ ಇಂದ್ರಜಿತು ಪರಾಭವಗೊಂಡನೆ?
ಪರಾಭವಗೊಳ್ಳುವುದೇನು, ಅವನು ಲಕ್ಷ್ಮಣನ ಬಾಣಕ್ಕೆ ಬಲಿಯಾಗಿ ಹೋದ.
ಹೌದೇ? ಆ ಮಾಯಾವಿದ್ಯಾ ಪ್ರವೀಣ, ಆ ರಾವಣನ ಪುತ್ರ ಹತನಾದನೆ?
ಹೌದು ಸೀತೆ, ಇಂದ್ರಜಿತು ಮರಣ ಹೊಂದಿದ. ದೇವತೆಗಳು ಲಕ್ಷ್ಮಣನ ಮೇಲೆ ಪುಷ್ಪವೃಷ್ಟಿ ಕರೆದು ಅಭಿನಂದಿಸಿದರು. ಈ ವಿಷಯವನ್ನು ತಿಳಿದು ರಾಮಚಂದ್ರ ತನ್ನ ಸೋದರನನ್ನು ಅಭಿಮಾನದಿಂದ ಹೊಗಳಿದ.
ಅಂದ ಮೇಲೆ ಆ ರಾವಣನ ಸಂಹಾರಕ್ಕೆ ಇದ್ದ ಒಂದು ಅಡ್ಡಿ ನಿವಾರಣೆಯಾದಂತಾಯಿತು.
ಹೌದು ಸೀತೆ, ಅಡ್ಡಿ ನಿವಾರಣೆಯಾಯಿತು. ಅವನ ದುಷ್ಟತನಕ್ಕೆ ತಕ್ಕ ಶಾಸ್ತಿಯಾಯಿತು. ಆದರೆ ನಿರಪರಾಧಿಯಾದ ಪತಿವ್ರತೆಯಾದ ಅವನ ಪತ್ನಿ ಸುಲೋಚನೆಯ ಸಂಕಟವನ್ನು ಕಂಡು ವಿಷಾದವಾಗುತ್ತದೆ. ಅವಳು ನೋವು ಪಡುವುದನ್ನು ಊಹಿಸಿಕೊಂಡರೂ ಮರುಕವಾಗುತ್ತದೆ.
ಪತಿ ಅಧರ್ಮಿಯಾದರೆ ಪತ್ನಿಗೆ ದುಃಖ ತಪ್ಪಿದ್ದಲ್ಲ ತ್ರಿಜಟೆ. ಆ ಕಾರ್ಯ ಕಾರಣ ಸಂಬಂಧಗಳನ್ನು ಅವಳು ಅರ್ಥ ಮಾಡಿಕೊಳ್ಳುತ್ತಾಳೆ. ಆದರೆ ಅವಳು ತನ್ನ ಸದ್ಗುಣಗಳಿಗೆ ತಕ್ಕ ಸತ್ಫಲವನ್ನು, ಕೀರ್ತಿಯನ್ನು ಖಂಡಿತ ಪಡೆಯುತ್ತಾಳೆ.
ಆದರೆ ಅತ್ಯಂತ ಪ್ರೀತಿ ಪಾತ್ರನಾದ ಪುತ್ರನನ್ನು ಕಳೆದುಕೊಂಡ ಆ ರಾವಣನ ಆಕ್ರೋಶವಂತೂ ಮಿತಿ ಮೀರುವುದು ಸತ್ಯ.
ಮಿತಿ ಮೀರಲಿ, ಅವನು ಬೇಗ ನನ್ನ ಸ್ವಾಮಿಯೊಡನೆ ಯುದ್ಧಕ್ಕೆ ಬರಲಿ.
ಈ ಯುದ್ಧ ಬೇಗನೆ ಕೊನೆಯಾಗಲಿ.
ನಿನ್ನ ಮಾತು ಸರಿ. ಬಹುಶಃ ಇನ್ನು ಹೆಚ್ಚು ತಡೆಯಾಗದು. ಯುದ್ಧ ಮುಗಿದು ನಿನ್ನ ಈ ವಿಯೋಗದ ದುಃಖ ಕೊನೆಯಾಗುತ್ತದೆ.
ಮೊದಲು ಪುತ್ರವಧೆಯ ವಾರ್ತೆ ಆ ರಾವಣನನ್ನು ಮುಟ್ಟಬೇಕು.
ನಿನಗಾಗಿ ಸದಾ ಹಂಬಲಿಸುವ ನಿನ್ನ ಹೆತ್ತ ತಾಯಿ ಮಂಡೋದರಿಗೆ ನಾನು ಏನು ಹೇಳಲಿ ಕಂದ? ನಿನ್ನ ಕ್ಷೇಮಕ್ಕಾಗಿಯೇ ವ್ರತೋಪಾಸನೆಗಳನ್ನು ಮಾಡುತ್ತಾ ದೇಹ ಸವಿಸುತ್ತಿರುವ ನಿನ್ನ ಪ್ರಿಯ ಪತ್ನಿ ಸುಲೋಚನೆಗೆ ನಾನು ಯಾವ ರೀತಿ ಸಮಾಧಾನ ಹೇಳಲಿ? ಅಯ್ಯೋ ಅಯ್ಯೋ ವಿಧಿಯೇ, ಏಕೆ ಹೀಗೆ ಆಯಿತು? ಮೇಘನಾದ, ಏಕೆ ಹೀಗೆ ಮಾಡಿದೆ? ನಾನು ಸತ್ತು ನೀನು ನನ್ನ ಪ್ರೇತ ಕಾರ್ಯವನ್ನು ಮಾಡಬೇಕಾಗಿತ್ತು. ಆದರೆ ಈಗ ನೀನೇ ಸತ್ತು ತಂದೆಯಾದ ನಾನು ಪ್ರೇತ ಕಾರ್ಯವನ್ನು ಮಾಡುವಂತೆ ಮಾಡಿಬಿಟ್ಟೆಯಲ್ಲ ಕಂದ. ಮೇಘನಾದ, ಮೇಘನಾದ. ಪುತ್ರ, ಪುತ್ರ, ಏಕೆ ಹೀಗೆ ಮಾಡಿದೆ? ಮಂಡೋದರಿ, ಕೇಳಿದೆಯಾ? ನಾನು ಯಾವ ವಿಷಯವನ್ನು ಕೇಳಬಾರದು ಎಂದುಕೊಂಡಿದ್ದನೋ ಅಂತ ಒಂದು ಭಯಾನಕವಾದ ವಿಷಯವನ್ನು ಕೇಳಿದೆಯಾ? ನಮ್ಮ ಪುತ್ರ ಇಂದ್ರಜಿತು ರಣರಂಗದಲ್ಲಿ ಹತನಾದನಂತೆ. ಮಂಡೋದರಿ, ನೀನು ಎಷ್ಟು ಬಾರಿ ಬೇಡಿಕೊಂಡೆ, ಯುದ್ಧ ನಿಲ್ಲಿಸಿ ಪುತ್ರನನ್ನು ಉಳಿಸಿ, ಯುದ್ಧ ನಿಲ್ಲಿಸಿ ಪುತ್ರನನ್ನು ಉಳಿಸಿ ಎಂದು. ಆದರೆ ನಮ್ಮ ಪುತ್ರ ಇಂದ್ರಜಿತು ಮಹಾವೀರಾದಿವೀರ, ಅವನಿಗೆ ಸೋಲೆಂಬುದೇ ಇಲ್ಲ, ಅವನು ಗೆದ್ದೇ ಗೆಲ್ಲುತ್ತಾನೆ ಎಂಬ ಭರವಸೆಯಿಂದ ಇದ್ದೆ.
ನನ್ನನ್ನು ಕ್ಷಮಿಸು ಮಂಡೋದರಿ, ನನ್ನನ್ನು ಕ್ಷಮಿಸು. ನನ್ನ ಪುತ್ರನ ಸಾವಿಗೆ ನಾನೇ ಕಾರಣನಾದೆ, ನಾನೇ ಕಾರಣನಾದೆ. ಮಂಡೋದರಿ, ಪುತ್ರ ಇಂದ್ರಜಿತು.